Hi friends, welcome back to my channel. ಇವತ್ತು ನಾವು ಮಂಗಳೂರು ಸ್ಟೈಲಿನ fish kabab ಮಾಡೋಣ. ತುಂಬ ರುಚಿಕರವಾಗೂ ಇರ್ತದೆ. ಬನ್ನಿ, ಈ ಮಂಗಳೂರು ಕಬಾಬ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಫಿಶ್ನೆಲ್ಲ ಉಪ್ಪು, ಅರಿಶಿನ ಪೌಡ್ರು, ಹುಣಸೆಹಣ್ಣು ನೀರಲ್ಲಿ ಚೆನ್ನಾಗಿ ನೆನೆ ಹಾಕೊಂಡು ಒಂದು ಹಾಫ್ ಆನ್ ಅವರ್ ಬಿಡಬೇಕು. ತದನಂತರ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಬೆಳ್ಳುಳ್ಳಿ ಒಂದು 4 ಗಡ್ಡೆ, 1 ಇಂಚು ಶುಂಠಿ, ಕೊತ್ತಂಬರಿ, ಒಂದು 20 ಮೆಣಸಿನ್ಕಾಯಿ ಖಾರಕ್ಕೆ, ಒಂದು ಲಿಂಬೆಹಣ್ಣು ಮಸಾಲೆ ಮಾಡೋದಕ್ಕೆ, 1 ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಬರಬೇಕು. ತದನಂತರ ಲಿಂಬೆಹಣ್ಣು ರಸನ ಸೇರಿಸ್ಕೊಳ್ಳಿ. ಸ್ವಲ್ಪ ಅಕ್ಕಿ ಹಿಟ್ಟು, ಅಕ್ಕಿ ಹಸಿಟ್ಟನ್ನ 2 ಸ್ಪೂನು, ಒಂದು ಲಿಂಬೆಹಣ್ಣು ರಸನ ಈ ರೀತಿ ಸೇರಿಸ್ಕೊಳ್ಳಿ. ಕಾರ್ನ್ಫ್ಲವರು 2 ಸ್ಪೂನಷ್ಟು, ಒಂದು ಲಿಂಬೆಹಣ್ಣು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೋದು ಅವಶ್ಯಕತೆ ಬೇಡ. ನೋಡಿ, ಇವಾಗ ಕಲಸಿಟ್ಟಿರುವ ಮಸಾಲೆಯನ್ನು ಈ ಎಲ್ಲ ಫಿಶ್ಗೆ ಈ ರೀತಿ ಹಚ್ಚಬೇಕು. ನೋಡಿ, ತುಂಬ ಟೇಸ್ಟಿಯಾಗಿರ್ತದೆ ಈ ರೀತಿ ಮಾಡಿಕೊಟ್ರೆ. ನೋಡಿ, ಈ ರೀತಿ ಎಲ್ಲವನ್ನು ಕ್ಲೀನಾಗಿ ಮಸಾಲೆಯನ್ನು ಹಚ್ಕೊಬೇಕು. ಎರಡೂ ಸೈಡಲ್ಲೂ ಈ ರೀತಿ ಹಚ್ಚಿ ಒಂದು ಹಾಫ್ ಆನ್ ಅವರು ಬಿಡಬೇಕು.
ಒಂದು 20 ಮೆಣಸಿನ್ಕಾಯಿ, 1.5 kgಯಷ್ಟು ಫಿಶ್ನ ತಗೊಂಡಿದ್ದೀವಿ ನಾವು ಇಲ್ಲಿ. ಅಷ್ಟಕ್ಕೆ 20 ಮೆಣಸಿನ್ಕಾಯಿ, ಒಂದು ಲಿಂಬೆಹಣ್ಣು, 4 ಬೆಳ್ಳುಳ್ಳಿ ಗಡ್ಡೆ, 1 ಇಂಚು ಶುಂಠಿನ, 1 ಕಪ್ಪಷ್ಟು ಕೊತ್ತಂಬರಿ, ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀವಿ. ಆ ರುಬ್ಬಿರುವ ಪೇಸ್ಟಲ್ಲೇ 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅಕ್ಕಿ ಹಸಿಟ್ಟು, 2 ಸ್ಪೂನಷ್ಟು ಕಾರ್ನ್ಫ್ಲವರು, ಇಷ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಫಿಶ್ಗೆಲ್ಲ ಹಚ್ಚಿ ಒಂದು ಹಾಫ್ ಆನ್ ಅವರು ಮ್ಯಾರಿನೇಷನ್ ಮಾಡೋಕ್ಕೆ ಬಿಡಬೇಕು. ಎಲ್ಲ ಫಿಶನ್ನು ಈ ರೀತಿ ಹಚ್ಕೊಳ್ಳಿ. ಎಲ್ಲ ಫಿಶ್ಶು ಪೀಸಸ್ಗೂ ಚೆನ್ನಾಗಿ ಮಸಾಲೆ ಹಚ್ಕೊಳ್ಳಿ. ಸ್ವಲ್ಪ ಮಸಾಲೆ ನೀಟಾಗಿ ಹಚ್ಚಬೇಕು, ಅಂಟ್ಕೊಳಲ್ಲ ಅದು. ನೋಡಿ, ಈ ರೀತಿ ಎಲ್ಲ ಫಿಶ್ಗೂ ಈ ರೀತಿಯಾಗಿ ಹಚ್ಕೊಂಡಿದ್ದೀವಿ. ನೋಡಿ, ಇವಾಗ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಮೇಲೆ ಉದುರಿಸ್ಕೊಳ್ಳಿ. ಈಗ fish fry ಮಾಡೋಣ. ನೋಡಿ, ಮಂಗಳೂರು ಸ್ಟೈಲಿಯ fish kabab ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಬಾಣಲಿ ಇಟ್ಕೊಂಡು. ನೋಡಿ, ಇವಾಗ ಹಾಫ್ ಆನ್ ಅವರ್ ಆಗಿತ್ತು. ಫಿಶ್ ಎಲ್ಲ ಮಸಾಲೆ ಹಚ್ಚಿ ಈ ರೀತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಫಿಶ್ ಪೀಸಸ್ನ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ನೋಡಿ, ಈ ರೀತಿ ಇವಾಗ ಫಿಶ್ನೆಲ್ಲ ಹಾಕೊಳ್ಳಿ. ಎರಡೆರಡು ಮೂರು ಮೂರು ಪೀಸಸ್ಸು ಅಷ್ಟು ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಒಂದೆರಡು ನಿಮಿಷ ಕಾಲ ಆದಮೇಲೆ ಈ ರೀತಿ ತಿರುಗಿಸ್ಕೊಡಿ. ತಕ್ಷಣ ತಿರುಗಿಸ್ಕೊಡ್ಬಾರ್ದು, ಎಲ್ಲ ಬಿಟ್ಕೊಂಬಿಡ್ತದೆ ಮಸಾಲೆ. ನೋಡಿ, ಒಂಚೂರು ತಳ ಅಟ್ಕೊಳೋದಿಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮ್ ಬೇಡ, ಬೇಗ ಆಗೋಗುತ್ತಿದು. ಫಿಶ್ ಎಲ್ಲ ಬೇಗ ಬೇಯುತ್ತೆ. ನೋಡಿ, ಇವಾಗ ಎರಡೂ ಸೈಡಲ್ಲೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಎರಡೂ ಸೈಡಲ್ಲೂ ಆಗ್ತಾ ಬಂದಿದೆ. ನೋಡಿ, ಈ ರೀತಿ ತಿರುಗಿಸ್ಕೊಂಡು ಮಾಡ್ಕೊಬೇಕು, ಸೀದಿಸ್ಕೊಬಾರ್ದು. ತವಾ ಮೇಲೂ ಮಾಡ್ಕೊಬೋದು, ಇಲ್ಲಾಂದರೆ ಈ ಥರ ಬಾಣಲಿಯಲ್ಲೂ ಮಾಡ್ಕೊಬೋದು. ತವಾಗಿಂತ ಈ ರೀತಿ ಬಾಣಲಿಯಲ್ಲೇ ಮಾಡ್ಕೊಳ್ಳಿ, ಜಾಸ್ತಿ ಸಿಡಿಯೋದಿಲ್ಲ. ನೋಡಿ, ಇವಾಗ ಎರಡೂ ಸೈಡಲ್ಲೂ ಆಗಿದೆ. ಈಗ ಒಂದೊಂದೇ ನಿಧಾನಕ್ಕೆ ತೆಗಿಯೋಣ ಪ್ಲೇಟ್ಗೆ ಹಾಕ್ಕೊಂಡು. ನೋಡಿ, ಎಷ್ಟು ಕ್ರಿಸ್ಪಿನೆಸ್ ಆಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಕ್ಕಿ ಹಸಿಟ್ಟನ್ನ ಸೇರಿಸ್ಕೊಂಡಿದ್ದೀವಿ, ಕಾರ್ನ್ಫ್ಲವರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲವನ್ನು ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಮಂಗಳೂರು ಸ್ಟೈಲಿನ fish kabab ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.